ನಮಸ್ಕಾರ ಬಂಧುಗಳೇ, ನಾನು ಇಮ್ರಾನ್ ಅಂತೇಳಿ KRS ಪಕ್ಷದ ಕಾರ್ಮಿಕ ಘಟಕದಲ್ಲಿ ಅಧ್ಯಕ್ಷನಾಗಿದ್ದೇನೆ. ಹಾಗೆ ನನ್ನ ಜೊತೆಯಲ್ಲಿ ಇವತ್ತು ಲೈವ್ ಮಾಡೋದ್ರಲ್ಲಿ ಉಪಾಧ್ಯಕ್ಷರಾದಂಥ ಅಮ್ಜದ್ ಅವರು, ಹಾಗೆ ನಮ್ಮ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಅಜ್ಮತ್ ಅವರು, ಹಾಗೆ ನಮ್ಮ ಕಾರ್ಯದರ್ಶಿ ಆದಂಥ ಅಫ್ರೀದ್ ಅವರು, ಹಾಗೆ ನಮ್ಮ ಮುಬಾರಕ್ ಪಾಷಾ ವಿಡಿಯೋ ಮಾಡ್ತಾ ಇದ್ದಾರೆ, ಅವರು ಕೂಡ ಕಾರ್ಯದರ್ಶಿಯಾಗಿದ್ದಾರೆ. ಹಾಗೆ ನಮ್ಮ ಅಬ್ದುಲ್ ಅವರು ಕಾರ್ಯದರ್ಶಿಯಾಗಿದ್ದಾರೆ. ಇವತ್ತು ಕಾರಣ ಏನಪ್ಪ ವಿಶೇಷ ಅಂದರೆ, ಲೈವ್ ಮಾಡೋದು ಏನಪ್ಪ ಅಂದರೆ, ಕಾರಣ ಏನು ಅಂದರೆ, ಅಂದ್ರಳ್ಳಿಯಿಂದ ಕಾಚೋಳಿಗೆ ಹೋಗೋ ಮುಖ್ಯ ರಸ್ತೆ ಯಾವ ರೀತಿಯಲ್ಲಿದೆ ಅದನ್ನ ಜನಗಳಿಗೆ ತಲುಪಿಸೋಕ್ಕೋಸ್ಕರ, ತೋರ್ಸೋಕ್ಕೋಸ್ಕರ ನಾವು ಇವತ್ತು ಲೈವ್ ಮೂಲಕ ಬಂದಿದ್ದೀವಿ. ಬನ್ನಿ, ಒಂದೊಂದೇ ತೋರ್ಸ್ಕೊಂಡು ಹೋಗ್ತಾ ಇರ್ತೀವಿ. ನೋಡಿ ಬಂಧುಗಳೇ, ಇದು ಅಂದ್ರಳ್ಳಿ ಮುಖ್ಯ ರಸ್ತೆ ಹಾಗೂ ಕಾಚೋಳಿಗೆ ಹೋಗೋ ಮುಖ್ಯ ರಸ್ತೆ ಇದೆ ಇದು. ಇಲ್ಲಿ ಹಳ್ಳ ಗುಂಡಿಗಳು ಬಹಳಷ್ಟು ಇದಾವೆ. ಹಾಗೆ ನೋಡಿ, ಇಲ್ಲಿ ನೀರು ಚರಂಡಿ ನೀರು ಚರಂಡಿ ಕ್ಲೀನ್ ಇಲ್ಲದೆ ಕಾರಣಕ್ಕೋಸ್ಕರ ನೀರುಗಳೆಲ್ಲ ಹೋಗ್ತಾ ಇದ್ದಾವೆ. ನೋಡಿ, ನೀರೆಲ್ಲ ತುಂಬಿಕೊಂಡು ಎಷ್ಟು ಗಾಡಿಗಳಿಗೆ ವೆಹಿಕಲ್ಗಳಿಗೆ ಅಡ್ಡಾಡೋದಕ್ಕೆ ಎಷ್ಟು ಸಮಸ್ಯೆ ಆಗುತ್ತೆ ಅಂದ್ರೆ ನಾವು ಅದನ್ನ ಪ್ರಶ್ನೆ ಹೇಳಕ್ಕೆ ಆಗಲ್ಲ.
ನೋಡಿ ಫುಲ್ಲು
ನೋಡಿ ಇಲ್ಲಿ ಮುಂದೆ ನೋಡಿ,
ನೋಡಿ ಇಲ್ಲಿ ಮಣ್ಣು ಅಷ್ಟು ತುಂಬಿದೆ. ಈ ಮಳೆಗಾಲದಲ್ಲಿ ಈ ತರ ಮಾಡ್ಬಿಟ್ರೆ ಜನರು ಹೆಂಗೆ ಓಡಾಡಬೇಕು? ಈ ಲೇಡೀಸು ಮಕ್ಳಿಗೆ, ಸಣ್ಣ ಸಣ್ಣ ಮಕ್ಳಿಗೆ ಸ್ಕೂಲಿಂದ ಕರ್ಕೊ ಬರ್ತಾರೆ, ಹೋಯ್ತಾರೆ. ಆ ಮಕ್ಳಿಗೆ ಲೇಡೀಸ್ಗೆ ಮೊದಲೇ ಹ್ಯಾಂಡಲ್ ಇದು ಮಾಡಕ್ ಆಗಲ್ಲ, ಅವ್ರಿಗೆ ಗಾಡಿನೇ ಸ್ವಲ್ಪ ಮೇಂಟೆನೆನ್ಸ್ ಮಾಡಕ್ ಆಗಲ್ಲ. ಅಂತ ಜಾಗದಲ್ಲಿ ಈ ತರ ಹಳ್ಳ ಗುಂಡಿ ಇದ್ರೆ ಈ BBMP ಅವ್ರು ಏನ್ ಮಾಡ್ತಾವ್ರೆ? ಏನ್ ಅಲ್ಲಿ ಕೂತ್ಕೊಂಡು ಆಫೀಸಲ್ಲಿ ಕೂತ್ಕೊಂಡು 6 ಗಂಟೆ 8 ಅವರ್ ಇಲ್ಲಿ ಸುಮ್ಮನೆ ಕೂತ್ಬಿಟ್ಟು ಹೋಯ್ತಾ ಇದ್ದಾರಾ? ಅವ್ರಿಗೆ ನಾವು ಕೇಳಬೇಕು ಅಂತ ನಾವು ಜನರ ಅಭಿಪ್ರಾಯ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ನೋಡಿ ಇವಾಗ ಗಾಡಿಗಳು ಹಾಳಾಗ್ತವೆ. ಪಾಪ ಅವರು ಏನ್ ಬಂಡವಾಳ ಹಾಕಿರ್ತಾರೆ, ಏನ್ ಫ್ರೀ ಆಗಿರ್ತಾರೆ ತಗೊಂಡ್ ಬಂದಿರ್ತಾರ ಇವ್ರಿಗೆಲ್ಲ. ನೋಡಿ, ಒಂದು ಟೂ ವೀಲರ್ ಹೋಗೋಕ್ಕೂ ತುಂಬಾ ಕಷ್ಟ ಇದೆ. ಅಂಥದ್ದಲ್ಲಿ ಲೋಡ್ ಗಾಡಿಗಳು ಹೋಗ್ಬೇಕು ಅಂದ್ರೆ ನೋಡಿ ಇದರಲ್ಲಿ ಹೆಂಗ್ ಹೋಗ್ತದೆ ಅಂತ ಅವ್ರಿಗೆ ಅರ್ಥ ಆಗಲ್ವಾ?
ನೋಡಿ ಬಂಧುಗಳೇ, ಇದು ಸುಮಾರು ವರ್ಷಗಳಿಂದ ಇದು ಕಾಚೋಳ್ಳಿ ಮತ್ತೆ ಅಂದ್ರಳ್ಳಿಗೆ ಹೋಗೋ ರೋಡು ವೆಹಿಕಲ್ಗಳು ಅಡ್ಡಾಡಕ್ಕೆ ಆಗದೇ ಇಲ್ಲ. ರೋಡು ಅನ್ನೋದೇ ಇಲ್ಲ ಇಲ್ಲಿ, ಹಳ್ಳ ಗುಂಡಿ ಸುಮಾರು ವರ್ಷಗಳಿಂದ ಇದೇ ಸಮಸ್ಯೆ. ಯಾಕೆ ಅಂದ್ರೆ ಎಷ್ಟೇ ನಮ್ಮ ಅಧಿಕಾರಿಗಳಿಗೆ ಗಮನಕ್ಕೆ ಬಂದ್ರು ನಮ್ಮ ಅಧಿಕಾರಿಗಳಿಗೆ ಗಮನ ಬರ್ತಾ ಇಲ್ಲ. ನೋಡಿ, ಇಲ್ಲಿ ವೆಹಿಕಲ್ ಬರ್ತಾ ಇದೆ, ಒಂದು ಸ್ಕೂಲ್ ಶಾಲೆಯಾದಂತ ವ್ಯಾನ್ ಬರ್ತಾ ಇದೆ, ಅದ್ರಲ್ಲಿ ಮಕ್ಕಳುಗಳು ಕೂಡ ಹೋಗ್ತಾ ಇದ್ದಾರೆ.
ಸ್ಕೂಲ್ ಮಕ್ಕಳು
ನೋಡಿ ನೋಡಿ, ಗಾಡಿಗಳು ಓಡಾಡ್ಬೇಕಂದ್ರೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ಒಂದ್ ಸ್ವಲ್ಪ ನೋಡಿ.
ನೋಡಿ ಈ ತರ ಇದ್ರೆ ಆ ಮಕ್ಕಳಿಗೆ ಆ ಪೈಪ್ಗಳೇನೋ ಟಚ್ ಆಗಿ ತಲೆಗೆ ಏಟ್ ಬಿದ್ರೆ ಏನಾಗ್ತದೆ ಹೇಳಿ?
ನೋಡಿ ಹಳ್ಳ ಗುಂಡಿಗಳು.
ಆ ಕಂಬಿಗಳಿದೆ, ಎಲ್ಲ ಇದೆ, ಆ ಮಕ್ಕಳಿಗೆ ಟಚ್ ಆದ್ರೆ ಯಾರು ಹೊಣೆ ಅದು? ನೋಡಿ ಗಾಡಿಗಳು ಹೆಂಗ್ ಹೋಯ್ತವೆ ನೋಡಿ. ನೋಡಿ
ನೋಡ್ತಾ ಇದ್ರೆ ಹೆಂಗೇನೆ ಎಷ್ಟು ಗುಂಡಿಗಳಿದಾವೆ, ಯಾವ ತರ ಗಾಡಿಗಳು ಓಡಾಡ್ತವೆ. ಒಂಥರ ಡ್ಯಾನ್ಸ್ ಮಾಡ್ಕೊಂಡು ಗಾಡಿಗಳು ಅಡ್ಡಾಡ್ಬೇಕಾಗತ್ತೆ. ಒಂಥರ ಗಾಡಿಗಳೆಲ್ಲ ವಾಲ್ಕೊಂಡು ಅಡ್ಡಾಡ್ಕೊಂಡು ಈ ದೊಡ್ಡ ಗಾಡಿಗಳು ಹೆಂಗೋ ಹೋಗ್ಬಿಡ್ತವೆ. ಟೂ ವೀಲರ್ಗಳಿಗೆ ಮಳೆ ಬಂದು ನೀರ್ ತುಂಬ್ಕೊಬಿಟ್ರೆ ಹಳ್ಳ ಎಲ್ಲಿದೆ ಗುಂಡಿ ಎಲ್ಲಿದೆ ಅನ್ನೋದೇ ಗೊತ್ತಾಗಲ್ಲ.
ಹಸ್ಬೆಂಡ್
ಗೊತ್ತಾಗಿದ್ರೆ ಎಷ್ಟೋ ಜನಗಳು ಇವತ್ತು ಬಿದ್ದು ಎಷ್ಟೋ ಅನಾಹುತಗಳು ಆಗಿದಾರೆ ಇಲ್ಲಿ. ಯಾಕಂದ್ರೆ ನಾವು ಇವತ್ತೇನಪ್ಪ ವಿಡಿಯೋ ಏನಕ್ಕಪ್ಪ ಮಾಡ್ತಾ ಇದೀವಿ ಅಂದ್ರೆ, ಸುಮಾರು ಜನ ನಮಗೆ ಬಂದು ಹೇಳ್ತಾ ಇರ್ತಾರೆ, ಸರ್ ಇಲ್ಲೆಲ್ಲ ಈ ತರ ಆಗಿದೆ, ಯಾವುದೇ ಕಾರಣಕ್ಕೂ ನಾವು ಎಷ್ಟೇ ದೂರುಗಳು ಕೊಟ್ಟರು ಕಂಪ್ಲೇಂಟ್ ಕೊಟ್ಟರು ಯಾವುದೇ ನಮಗೆ ಒಂದು ಈ ದಾರಿಯಲ್ಲಿ ಪರಿಹಾರ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ KRS ಪಕ್ಷ ಯಾವತ್ತು ಎಂದಿಗೂ ಯಾವುದೇ ಒಂದು ಸಮಸ್ಯೆ ಇದ್ರೆ ಫಸ್ಟ್ ಅಲ್ಲಿ ನಮ್ಮ KRS ಪಕ್ಷದವರು ಹೋಗ್ಬಿಟ್ಟು ಪ್ರತಿ ಒಂದಕ್ಕೂ ಧ್ವನಿ ಎತ್ತಿ ಆ ಕೆಲ್ಸಗಳನ್ನು ಮಾಡೋಕ್ಕೋಸ್ಕರ ಮುಂದಾಗಿರ್ತೀವಿ. ಎಲ್ಲೇ ಇರಲಿ, ಇಡೀ ಕರ್ನಾಟಕದಲ್ಲಿ ನಮ್ಮ ಅಧ್ಯಕ್ಷರಾದಂಥ ರವಿ ಕೃಷ್ಣಾರೆಡ್ಡಿ ಸರ್ ಅವರು ನಮಗೆ ಒಂದು ಸಂಘಟನೆ ಮೂಲಕ ಯಾವುದೇ ಒಂದು ಕೆಲ್ಸಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಆ ಸಮಸ್ಯೆಗೆ ನಾವು ಮುಂದಾಗಿ ನಮ್ಮ ಹಕ್ಕುಗಳಕ್ಕೋಸ್ಕರ ನಾವು ಪಡೆಯೋದು ಹೇಗೆ ಅಂತೇಳಿ ಒಂದು ದಾರಿ ಮೂಲಕ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ನೋಡಿ ಇಲ್ಲಿ ಟೂ ವೀಲರ್ಗಳು ಹೋಗ್ತಾ ಇದ್ದಾವೆ, ಎಷ್ಟು ಸಮಸ್ಯೆ ಇದೆ ನೋಡಿ. ನೀರಿದ್ರೆ ಹಳ್ಳ ಯಾವ್ದು ಗುಂಡಿ ಯಾವ್ದು ಏನು ಗೊತ್ತೇ ಆಗಲ್ಲ. ಏನು ನಾವು ಒಂದು ಅನಾಹುತ ಆಯ್ತು, ಒಂದ್ ಯಾರಿಗಾನ ಗಾಡಿಯಲ್ಲಿ ಬಿದ್ದು ಪಾಪ ನೋಡಿ ನಮ್ಮ ಅಕ್ಕವ್ರು ಹೋಗ್ತಾ ಇದ್ದಾರೆ, ಓಡಾಡಕ್ಕೆ ಆಗಲ್ಲ, ಗಾಡಿಗಳು ಓಡ್ಸಕ್ಕೆ ಆಗಲ್ಲ.
ಹೆಂಗೆ ಅವ್ರಿಗೆ ನೋಡಿ ಹೆಂಗಾದ್ರೆ
ನೋಡಿ ವೆಹಿಕಲ್ ಬರ್ತಾ ಇದೆ, ನೋಡ್ತಾ ಇರ್ರಿ ಹೆಂಗೇನೆ. ನೋಡಿ ಎಷ್ಟು ಸಮಸ್ಯೆ ಇದೆ ನೋಡಿ ಸರ್.
ನೋಡಿ, ಅಟ್ಲೀಸ್ಟ್ ಅವ್ರಿಗೆ ಈ ರೋಡಿನ ಕೆಲಸ ತಾರ ಹಾಕ್ಲೇಬೇಕಿರ್ಲಿ, ಯಾವುದೇ ಒಂದು ಮಾಡ್ಬೇಕಂದ್ರೆ ಇದ್ರು ಅಟ್ಲೀಸ್ಟ್ ಒಂದು JCB ತಗೊಂಡು ಒಂದು ರೋಡ್ ಲೆವೆಲ್ ಮಾಡಿಸಿ, ಸ್ವಲ್ಪ ಮಣ್ಗಿಣ್ ಹಾಕಿ ಲೆವೆಲ್ ಮಾಡಿಸಿ, ಆಮೇಲೆ ಅದು ಅವ್ರಿಗೆ ಅನುಕೂಲವಾಗೋ ಟೈಮಲ್ಲೇ ಅದು ರೋಡನ್ನ ನಾವು ಕರೆಕ್ಟಾಗಿ ಮಾಡಿ ಅಂತ ನಾವು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಇವಾಗ ಸಣ್ಣ ಮಕ್ಕಳು ಕರ್ಕೊಂಡು ಹೋಗ್ತಾರೆ, ಬಿದ್ದರೆ ಯಾರು ಹೊಣೆ, ಯಾರು ಜವಾಬ್ದಾರಿ? ಈ BBMP ಅವ್ರ ಮನೆ ಹತ್ರ ಬಂದು ಕೇಳ್ತಾರ? ಓಟಿಗೆ ಮಾತ್ರ ಬರ್ತಾರೆ. ನಾಲ್ಕೈದು ಜನ ಬಿದ್ದವ್ರಂತೆ ನೋಡಿ, ಜನ ಪಾಪ ಅವರು ಬೇಸರ ಆಗಿದ್ದಾರೆ.
बुला लो। ಬಾ बुला लो।
ನಮ್ಮ ಸರ್ಕಾರದವರು ನಮ್ಮ ಕೇರ್ ಮಾಡಿ.
ಅಣ್ಣ ಇದು ಒಂದ್ ನಿಮಿಷ, ಇಲ್ಲಿ ಇರೋಂತ ನಮ್ಮ ವೆಲ್ಡಿಂಗ್ ಶಾಪ್ನವ್ರು ಇದಾರೆ. ಅಣ್ಣ ಇದು ಎಷ್ಟು ವರ್ಷದಿಂದ ಇದೆ ಅಣ್ಣ ಇದು ರೋಡ್ ಈ ತರ?
ಒಂದು ವರ್ಷದಿಂದ ಆಯ್ತು.
ಒಂದು ವರ್ಷ, ಸುಮಾರು ವರ್ಷಗಳಿಂದ ಇದ್ದಾರೆ. ಇವ್ರು ಬಂದು ಹೇಳ್ತಾ ಇದಾರೆ ಸರ್ ಅವರು ಒಂದು ವರ್ಷ ಆಯ್ತು ಅಂತೇಳಿ. ಒಂದು ವರ್ಷಕ್ಕಿಂತ ಜಾಸ್ತಿ ಇದೆ, ಒಂದು ವರ್ಷಕ್ಕಿಂತ ಅತಿಯಾಗಿ ಜಾಸ್ತಿ ಈ ರೋಡ್ ಸಮಸ್ಯೆ ಇದೆ. ಇದನ್ನ ದಯವಿಟ್ಟು ನಮ್ಮ ಅಧಿಕಾರಿಗಳು ಯಾರಿದ್ದೀರಾ ಅವರು ದಯವಿಟ್ಟು ಈ ಕೆಲ್ಸಗಳನ್ನು ಮಾಡ್ಕೊಡಿ. ಯಾಕಂದ್ರೆ ಜನಗಳಿಗೆ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಓಡಾಡ್ತಾ ಇರ್ತಾರೆ, ಏನೋ ಒಂದು ಅನಾಹುತ ಆಯ್ತು ಅಂದ್ರೆ ಅವರು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಅವ್ರಿಗೆ ಏನೊಂದು ಆಸ್ಪತ್ರೆಯಲ್ಲಿ ಖರ್ಚು ಮಾಡಕ್ಕೆ ಹೆಚ್ಚು ಮಾಡಕ್ಕೆ ಅದಕ್ಕೆ ಯಾರು ದುಡ್ಡು ಕೊಡ್ತಾರೆ? ಅವ್ರಿಗೆ ಏನೋ ಒಂದು ಅನಾಹುತ ಆಯ್ತು ಅದಕ್ಕೆ ಹೊಣೆ ಯಾರು ಹಾಕ್ತಾರೆ? ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಅಧಿಕಾರಿಗಳು ಯಾರಿದ್ದಾರೋ ದಯವಿಟ್ಟು ನಮ್ಮ ಅಧಿಕಾರಿಗಳು ದಯವಿಟ್ಟು ಅದನ್ನ ಆದಷ್ಟು ಬೇಗ ಇದು ಕಾಚಳ್ಳಿ ಹೋಗ ಮುಖ್ಯ ರಸ್ತೆ, ಅಂದ್ರಳ್ಳಿ ಮತ್ತು ಕಾಚಳ್ಳಿ ಹೋಗೋ
यहाँ।
ಹೇಳಿ ಹೋಗ ಮುಖ್ಯ ರಸ್ತೆ.
ರಸ್ತೆಯಲ್ಲಿ ಈ ತರ ಹಳ್ಳ ಗುಂಡಿಗಳಿದಾವೆ. ದಯವಿಟ್ಟು ನೀವು ಅಧಿಕಾರಿಗಳು ಯಾರಿದ್ದೀರೋ ದಯವಿಟ್ಟು ಇದನ್ನ ನಮ್ಮ ರೋಡನ್ನು ಸ್ವಲ್ಪ ಅನುಕೂಲವಾಗಿ ಮಾಡ್ಕೊಡಿ ಸರ್. ಯಾಕಂದ್ರೆ ಓಡಾಡಕ್ಕೆ ಬಹಳ ಕಷ್ಟ ಆಗಿದೆ. ಹಾ ನೋಡಿ, ಆಟೋದವ್ರು ಸರ್ ಏನೋ ಹೇಳ್ತಾ ಇದ್ದಾರೆ, ಗಾಡಿ ಬಂತು ಸರ್. ಈ ತರ ಇದೆಯಲ್ಲ, ಏನ್ ಸರ್ ನಿಮ್ಗೆ ಏನು ಅದ್ರ ಪರಿಹಾರ ಏನಿಲ್ವಾ ಸರ್?
ಅವ್ರ ಬೇಕಾದ್ರೆ ಯಾರು ಓಟ್ ಹಾಕಿಲ್ಲ ಅಂದ್ರೆ ಬಿಡೋಣ, ಅವ್ರ ಬೇಕಾದ್ರೆ ಯಾರು ಓಟ್ ಹಾಕಿಲ್ಲ ಅಂತ ಅದಕ್ಕೆ
ಹಾ, ಯಾರು ಹಾಕಿಲ್ಲ ಅಂತದ ಓಟು?
ಮಾಡಲ್ಲ ಅವರು.
ಹಾ, ಓಟಿಗಾದ್ರೆ ಗ್ಯಾರಂಟಿ ಬರ್ತಾರೆ.
ಓಟ್ ಆಗೋ ಟೈಮಲ್ಲಿ
ಪಕ್ಕ ಓಟ್ ಹಾಕಿಲ್ಲ ಅಂದ್ರೆ ಹೇಳಿ ಪಕ್ಕ ಮಾಡ್ದವ್ರು, ಹಾಕಿಲ್ಲ ಮಾಡಲ್ಲ.
ಹಾ
ಓಟ್ ಹಾಕಿದ್ರೆ ಜೀವನ.
ದಿನನಿತ್ಯ ಇಲ್ಲಿ ಸ್ಕೂಲ್ ಮಕ್ಕಳು ಅಡ್ಡಾಡೋ ಬಸ್ಗಳು ನಿಂತವೆ.
ನೋಡಿ ನೋಡಿ, ಈ ತರ ಇದ್ರೆ ಹಿಂಗೆ.
ಭಯಂಕರ ಬಸ್.
ನೋಡಿ, ಇಷ್ಟನ್ನು ಹೇಳ್ತಾ ನಮ್ಮ ಅಧಿಕಾರಿಗಳಿಗೆ ಗಮನಕ್ಕೆ ನಾವು ತರ್ತೀವಿ. ಇದು ನಾವು ಏನು ಲೈವ್ ವಿಡಿಯೋಗಳು ಮಾಡಿದ್ದೀವೋ ಅದಕ್ಕಾಗಿ ಅದೇ ತರ ಇವಾಗ ನಮ್ಮ ಅಧಿಕಾರಿಗಳು ಯಾರಿದ್ದಾರೋ ಅವರಿಗೆ ಗಮನಕ್ಕೆ ತರ್ತೀವಿ. ದಯವಿಟ್ಟು ನಮಗೆ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ನಾವು ಹೇಳೋದಿಷ್ಟೇನೆ, ನಮ್ಮ KRS ಪಕ್ಷಕ್ಕೆ ಸಪೋರ್ಟ್ ಮಾಡಿ, ಡೊನೇಟ್ ಮಾಡಿ, ಹಾಗೆ ನಮ್ಮ ಪಕ್ಷಕ್ಕೆ ಬೆಂಬಲ ಕೊಡಿ, ಸಪೋರ್ಟ್ ಮಾಡಿ. ಮೆಂಬರ್ಶಿಪ್ಗಳನ್ನು ತಗೊಂಡು ಎಲ್ಲೇ ಒಂದು ಅನಾಹುತ ನಡೆದಲ್ಲಿ ಏನೇ ಒಂದು ಕೆಲ್ಸಗಳಿದ್ರೆ ದಯವಿಟ್ಟು ನಮ್ಮ KRS ಪಕ್ಷಕ್ಕೆ ಸಂಪರ್ಕ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ, ಬೆಂಬಲ ಕೊಟ್ಟು ನಮ್ಮ KRS ಪಕ್ಷವನ್ನು ಬೆಳೆಸ್ಬೇಕು ಅಂತ ಹೇಳ್ತಾ, ಹಾಗೇನೆ ನಿಮ್ಮ ಒಂದೊಂದು ಶೇರ್ ಮಾಡೋದ್ರಿಂದ ನಮ್ಮ ಅಧಿಕಾರಿಗಳಿಗೆ ಈ ಲೈವ್ಗಳು, ಈ ವಿಡಿಯೋಗಳು ಹೋಗ್ತವೆ.
ಸಮಸ್ಯೆ ಆಗ್ಲಿ ಹೋಗ್ತವೆ.
ಅದರಿಂದ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಒಂದು ಶೇರು ನೀವು ಫೇಸ್ಬುಕ್ ಅಲ್ಲಿ ಆಗ್ಲಿ ಏನ್ರಲ್ಲಾಗ್ಲಿ ಒಂದೊಂದು ಶೇರ್ ಮಾಡಿ, ಪ್ರತಿ ಒಂದು ಅಧಿಕಾರಿಗಳಿಗೆ ಮುಟ್ಟುತ್ತೆ. ಮುಟ್ಟೋದ್ರಿಂದ ನಮ್ಮ ರೋಡ್ಗಳು ಸರಿಯಾಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೆ ಆ ಸಮಸ್ಯೆಗೆ ಬಗೆಹರುತ್ತೆ ಅಂತ ಹೇಳ್ತಾ ನಮ್ಮ KRS ಪಕ್ಷದಿಂದ ನಾವು ಪ್ರತಿಯೊಬ್ಬರು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಪ್ರತಿಯೊಬ್ಬರು ನಮ್ಮ KRS ಪಕ್ಷಕ್ಕೆ ಸಪೋರ್ಟ್ ಮಾಡಿ, ಬೆಂಬಲ ಮಾಡಿ ಅಂತ. ಜೈ KRS!
ಜೈ
KRS ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣ ರೆಡ್ಡಿ ಸರ್ಗೆ, ನಮ್ಮ ಲಿಂಗೇಗೌಡರು ಸರ್ಗೆ.
ಜೈ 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 ಜೈ.
ಅದೇ ಲೈವ್ ಮಾಡಾಕ್ತಾ ಇದೀವಿ ಸರ್.
ಅದೇ ಅದೇ ಹೇಳ್ತಾ ಇದೀವಿ ಸರ್.
ನೈಸ್ ರೋಡು, ನೈಸ್ ರೋಡ್ ಅಂತ ಹೇಳ್ಬೋದು ಅಲ್ವಾ ಸರ್?
ಅಲ್ಲ, ಅವ್ರು ಹೇಳ್ತಾ ಇದೀವಿ ನೋಡಿ, ಈ ತರ ಇದ್ರ ಮಕ್ಳಿಗೆ ಎಷ್ಟು ತೊಂದರೆ ಆಗ್ತದೆ ಅಂತ ಅದೇ ಅರ್ಥ ಆಗಲ್ಲ ಅವ್ರಿಗೆ. ಅವ್ರೆಲ್ಲ ಎಸಿಲ್ ಕೂತ್ಕೊಂಡಿರ್ತಾರೆ, ಅವ್ರಿಗೇನ್ ಗೊತ್ತಾಗ್ತದೆ ಹೇಳಿ.
ಮೆಂಬರ್ ಕರಿಯೋ ಫೋಟೋ ಕಳ್ಳ ನಾನು.
ಟಿ ಶರ್ಟ್
ಬಾ ಟಿ ಶರ್ಟ್ ಮೆಂಬರ್ ನೀನು ಟಿ ಶರ್ಟ್.
ये कर को नहीं, ये कर लो। अभी लाइव चला गया वो।